ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಲ್ಪನಾ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಆಂಧ್ರ ತಮಿಳುನಾಡು ಬಾರ್ಡರ್. ನಮ್ಮ ಅಪ್ಪಗೆ ನಾವು ಮೂರು ಜನ ಹೆಣ್ಮಕ್ಳು. ಆಕ್ಚುಲಿ ದೊಡ್ಡವಳಾಗಿ ಹುಟ್ಟಿದ್ದಕ್ಕೆ ನನಗೆ ಬೇಗನೆ ಮದುವೆ ಆಯ್ತು. ನಾನು ಬಂದಿದ್ದು ಹೊಸೂರ್, ತಮಿಳ್ನಾಡು ಕರ್ನಾಟಕ ಬಾರ್ಡರ್. ಅಲ್ಲಿ ಬಂದಿದ್ದ ಜಾಗದಲ್ಲಿ ನನಗೆ ತುಂಬಾ ಫಿನಾನ್ಷಿಯಲಿ ಪ್ರಾಬ್ಲಮ್ ಇತ್ತು. ಮಗು ಆಯ್ತು, ಸೊ ಪ್ರಾಬ್ಲಮ್ ಇನ್ನ ಜಾಸ್ತಿ ಆಯ್ತು. ಮನೆಯಲ್ಲಿದ್ದಂಗೆ ಏನಾದ್ರೂ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಅವಾಗ ಪಾರ್ಲರ್ ಟ್ರೈನಿಂಗ್ ಹೋದೆ. ಅಲ್ಲಿ ನನಗೆ ಮೋದಿಕೇರ್ ಆಪರ್ಚುನಿಟಿ ಸಿಕ್ತು. ಆಕ್ಚುಲಿ ನನಗೆ ಕೂಡ ಹೇರ್ ಫಾಲ್ ಪ್ರಾಬ್ಲಮ್ ತುಂಬಾನೇ ಇತ್ತು. ಸೊ ನಾನು ಮೋದಿಕೇರ್ ಹೇರ್ ಕೇರ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿದ್ರೆ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ನಾನು ತುಂಬಾ ರಿಟೇಲ್ ಕೂಡ ಮಾಡ್ಲಿಕ್ಕೆ ಶುರು ಮಾಡಿದೆ. ಆಕ್ಚುಲಿ ನನ್ನ ಮೋದಿಕೇರ್ ಜರ್ನಿ ಸ್ಟಾರ್ಟ್ ಆಗಿದ್ದು ರಿಟೇಲ್ ಇಂದಾನೆ. ಅದಾದ್ಮೇಲೆ ಪ್ರಾಡಕ್ಟ್ಸ್ ಎಲ್ಲ ಕೂಡ ನಾನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಮನೆಗೆ ಎಲ್ಲಾನು ತುಂಬಾ ಇಷ್ಟ ಆಯ್ತು. ಸೊ ಪ್ರಾಡಕ್ಟ್ ಇಂದಾನೆ ನಾನು ನಿಂತಿದ್ದು ಮೋದಿಕೇರ್ ಅಲ್ಲಿ ಅಂತ ಹೇಳ್ಬೋದು. ಆಕ್ಚುಲಿ ನಾನು ಒಂದು ಮೋದಿಕೇರ್ ಶಾಪ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೆ ಚಾನ್ಸ್ ಇತ್ತು. ಅಲ್ಲಿ ಹೋದಾಗ ಅಲ್ಲಿ ತುಂಬಾನೇ ಮೋದಿಕೇರ್ ಬಗ್ಗೆ ಟ್ರೈನಿಂಗ್ಸ್, ದುಡ್ಡು ಹೆಂಗ್ ಮಾಡೋದು, ಮೋದಿಕೇರ್ ಅಲ್ಲಿ ಏನೇನಿದೆ ಅಂತ ನಾನು ಅಲ್ಲಿ ತಿಳ್ಕೊಂಡೆ. ಆಕ್ಚುಲಿ ಇದರಲ್ಲಿ ಒಂದು ಫಾರಿನ್ ಟ್ರಿಪ್ ಹೋಗ್ಬೋದು, ಕಾರ್ ತಗೋಬಹುದು, ಮನೆ ತಗೋಬಹುದು, ಕೈ ತುಂಬಾ ಇನ್ಕಮ್ ಕೂಡ ತಗೋಬಹುದು ಅಂತ ನನಗೆ ಗೊತ್ತಾಯ್ತು. ಸರಿ, ಅಟ್ಲೀಸ್ಟ್ ನನಗೆ ಒಂದು ಕನ್ಸಿತ್ತು. ಆಕ್ಚುಲಿ ನನ್ನ ತಂಗಿ ಮಲೇಷಿಯಾದಲ್ಲಿ ಇದ್ರು, ಹೆಂಗಾದ್ರೂ ಮಾಡಿ ಅಲ್ಲಿ ಹೋಗ್ ಬರ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಒಂದು ಫಾರಿನ್ ಟ್ರಿಪ್ಗೋಸ್ಕರ ಅಂತ ನಾನು ಮೋದಿಕೇರ್ ಒಳಗಡೆ ಬಂದಿದ್ದು. ಆಕ್ಚುಲಿ ಫಸ್ಟ್ ಫಾರಿನ್ ಟ್ರಿಪ್ ನನಗೆ ಸಿಕ್ಕಿದ್ದು ಮಲೇಷ್ಯಾ. ಸೊ ಅಲ್ಲಿ ಹೋದಾಗ ನಾನು ಡಿಸೈಡ್ ಮಾಡಿದೆ, 4-5 ಡೇಸ್ ಎಷ್ಟು ಒಂದು ಲಕ್ಸುರಿಯಸ್ ಲೈಫ್ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಸ್ವರ್ಗ ಅಂತ ಹೇಳ್ಬೋದು ಅದಕ್ಕೆ ಹೆಸರು. ಸೊ ನಾನ್ ಪಡ್ಕೊಂಡಿದ್ದೀನಲ್ಲ, ನಂತರ ಲೇಡೀಸ್ ತುಂಬಾ ಜನನ ಕರ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಆದೆ. ಚಿಕ್ಕ ಚಿಕ್ಕದಾಗಿ ಪಾರ್ಟ್ ಟೈಮ್ ಅಲ್ಲಿ ಮೋದಿಕೇರ್ನ ಶುರು ಮಾಡಿದೆ. ನನ್ನ ಟೀಮಿಂದ 4 ಜನ ಫಾರಿನ್ ಟ್ರಿಪ್ ಕೂಡ ಹೋಗಿದ್ದಾರೆ. ಅಂದ್ರೆ ರೀಜನಲ್ ಟ್ರಿಪ್ಸ್, ಗೋವಾ, ವಯನಾಡು, ಈ ತರ ಟ್ರಿಪ್ಸ್ ಕೂಡ ತುಂಬಾ ಜನ ನನ್ನ ಟೀಮಿಂದ ಹೋಗಿ ಬಂದಿದ್ದಾರೆ. ಮತ್ತೆ ತುಂಬಾ ಲೇಡೀಸ್ಗೆ ನಾನು ನನ್ನ ಟೀಮಲ್ಲಿ 500, 1000, 2000, 5000, 20,000 ಆ ತರ ಇನ್ಕಮ್ ನ ಕೂಡ ಕೊಡಿಸ್ತಾ ಇದ್ದೀನಿ. ಮತ್ತೆ ಮೋದಿಕೇರ್ ಕಾರ್ ಫಂಡ್ ಇಂದ ನಾನು 10.5 ಲಕ್ಷ ಕಾರ್ ಕೂಡ ತಗೊಂಡಿದ್ದೀನಿ. ಅದಾದ್ಮೇಲೆ ಬೆಂಗಳೂರಲ್ಲಿ ಮನೆ ತಗೊಳ್ಳೋದು ಎಷ್ಟು ಕಷ್ಟ ಇದೆ, ಬಟ್ ಮನೆ ಕೂಡ ನಾನು ಕಟ್ಕೊಂಡಿದ್ದೀನಿ ಮೋದಿಕೇರ್ ಒಂದು ದುಡ್ಡಿಂದ, ಹೌಸ್ ಫಂಡ್ ಇಂದ. ಮತ್ತೆ ನನ್ನ ಮಗಳು 8th standard ಅಲ್ಲಿ ನಾಸಾಗ್ ಹೋಗಕ್ಕೆ ಒಂದು ಆಪರ್ಚುನಿಟಿ ಸಿಕ್ತು. ಬಟ್ ಮೋದಿ ಕೇರ್ ಅಲ್ಲಿ ಕೊಟ್ಟಿರೋಂತ ನನಗೆ ಒಂದು ಪಾಸಿಟಿವ್ ಆಟಿಟ್ಯೂಡ್, 3 ಲ್ಯಾಕ್ಸ್ ನಾನು ಕಟ್ಟಿ ಅವ್ರಿಗೆ ನಾಸಾಗೆ ಕಳಿಸಿದ್ದೆ. ಅವರು ಕೂಡ ತುಂಬಾ ಖುಷಿಯಾದ್ರು. ಮನೆಯಲ್ಲಿ ತುಂಬಾ ಆಪೋಸಿಟ್ ಇದ್ರು ನಮ್ಮ ಮನೆಯವರು ಮೋದಿ ಕೇರ್ ಮಾಡ್ಲಿಕ್ಕೆ, ಬಟ್ ಇವತ್ತು ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಳ್ಳೆ ಒಂದು ಆಪರ್ಚುನಿಟಿನ ಕೊಟ್ಟಿರೋ ಅಂತ ನಮ್ಮ ಸಮೀರ್ ಮೋದಿ ಸರ್ಗೆ thanks. Actually ಈ ಒಂದು ಆಪರ್ಚುನಿಟಿ ಎಷ್ಟೇ ದೊಡ್ಡ ಆಪರ್ಚುನಿಟಿ ಆದ್ರೇನು ನನಗೆ ತಲುಪಿಸಿರೋದು ದೊಡ್ಡದಲ್ವಾ? ಸೊ ನನ್ನ ಅಪ್ಲೈನ್ ಅಂದ್ರೆ ನನಗೆ ಈ ಆಪರ್ಚುನಿಟಿನ ಕೊಟ್ಟಿರೋ ಅಂತ ಗ್ಲೋಬಲ್ ಬ್ಲಾಕ್ ಡೈಮಂಡ್ ಡೈರೆಕ್ಟರ್ ವಿಜಯಲಕ್ಷ್ಮಿ ಮೇಡಮ್ಗೆ ಕೂಡ ನಾನು thanks ಹೇಳ್ತಾ ಇದ್ದೀನಿ. ಮತ್ತೆ ನನ್ನ ಪ್ಯಾರೆಂಟ್ಸ್, ನನ್ನ ಫ್ಯಾಮಿಲಿಗೆ thanks ಹೇಳ್ತಾ, ಎಸ್, ನಿಮ್ಗೆಲ್ಲರಿಗೂ ಕೂಡ ಈ ಆಪರ್ಚುನಿಟಿ ಬೇಕಾ? ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ ಕಾಲ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀರಿ 100%. Thank you so much.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.